ಗೌರಿ ಗಣೇಶ ಹಬ್ಬ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಗೌರಿ ಹಬ್ಬ. ನಿನ್ನೆ ನಮ್ಮಮ್ಮ ಮತ್ತು ನಮ್ಮಮ್ಮನ ಫ್ರೆಂಡ್, ಅವರು ಕೈಂಡ್ ಆಫ್ ಕಸಿನು ಆಗಬೇಕು, ಸೊ ಅವ್ರು ಸೇರಿಬಿಟ್ಟು ನಮ್ಮ ಮನೇಲಿ ತಿಂಡಿ ಮಾಡಿದ್ರು. ನಾನು ಅದನ್ನು ವ್ಲಾಗ್ ಮಾಡಿದ್ದೀನಿ. ಸೊ ತಿಂಡಿ ಮಾಡೋ ಫೋಕಸ್ಗಿಂತ ಒಂದಿಬ್ಬರು ಹೌಸ್ ವೈಫ್ ಒಟ್ಟಿಗೆ ಸೇರಿದ್ರೆ ಏನೆಲ್ಲ ಮಾತಾಡಿಕೊಂಡು ಅಡುಗೆ ಮಾಡ್ತಾರೆ ಅನ್ನೋದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನಿಸುತ್ತೆ ನೋಡೋಕ್ಕೆ. ಸೊ ರೆಕಾರ್ಡ್ ಮಾಡಿದ್ದೀನಿ, go watch, enjoy. Once again ಹಬ್ಬದ ಶುಭಾಶಯಗಳು.
ಬೇಡ, ಹಾ, ಇಷ್ಟು ಸಾಕು. ಈಗ ಹಿಡಿಬೋದಾ? ಗಟ್ಟಿ ಇದ್ರೆ ಚೂರು ಗಟ್ಟಿ ಮಾಡೋದು ಕಷ್ಟ ಕಣೆ. ಅಲ್ಲ, ಹ್ಮ್ ಅವಾಗಲೇ ಸುಮಾರು ಟೈಮ್ ತಗೊಳ್ತಾರೆ. ಪಾತ್ರೆ ಸೋಸ ತಿಂಡಿ ತಿಂಡಿ ಮಾಡೋದು. ಒಂಚೂರು ಎಳ್ಳು ತಗೊಬನ್ನಿ ಹೋಗಿ. ಕೂತಮ್ಮ. ನೀರು ಜಾಸ್ತಿ ಹಾಕಿ.
ಅರಿಶಿನ ಹಾಕಿಲ್ಲಲ್ಲ?
ಹಾಕಿದೆ, ಸ್ವಲ್ಪ ಹಾಕಿನಿ. ಅದಕ್ಕೆ ಮತ್ತೆ ಹೋಳಿಗೆಗೆ ಎರಡು ಒಟ್ಟಿಗೆ.
ಮೈದಾ ಹಿಟ್ಟು. ಇವೆಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕೆ ಕಲ್ಸೋದು. ನೋಡಿ ಕೈ ಹೆಂಗೆ.
ನಮ್ಮ ಕೈ ಮುಖ ಸೊಡ್ಡು ಎಲ್ಲ ತೆಗಿಬೇಡ ಅಲ್ಲ ಅಕ್ಕ? ಎಂತ ಡ್ಯೂಟಿ ಮಾಡ್ತಿದೀಯಾ?
ಹ್ಞೂ, ನಾವು ಹೋಗ್ಬೇಕು. ಹೇಗಿರುತ್ತೆ?
ಹಬ್ಬಕ್ಕೆ ಬನ್ನಿ ಅಂತೇಳಿ ನಾನು ಎಲ್ಲಿ ಹೋಗೋದು ಬೇಡ ಅಂತಿದ್ದೆ.
ಹಾ, ಎಂತ ಮಾಡೋದು? ಹೌದಾ? ಹಾ, ಅದು ಪಿಂಕು.
ಅದರ ಅಮೌಂಟ್ ಕೊಟ್ಟು ಕೊಟ್ಟೆ.
ಫೋನಲ್ಲಿದ್ದೀನಿ.
ಇಲ್ಲಮ್ಮ, ನನಗೆ ಅರ್ಜೆಂಟ್ ಅರ್ಜೆಂಟ್ ಹೋಗೋಣ.
ಇವತ್ತು ನಮ್ದೊಂದು ಕಿರಿಕಿರಿ. ಹ್ಞೂ
ಸೈನ್ಸ್.
ಹಾಂ, ಎಂತ ಮಾಡ್ತೀರಾ? ಹಬ್ಬದ ಕೆಲಸ ಆಯ್ತಾ?
ಹಾ, ನನಗೂ ಗಂಟ್ಲು ನೋವು, ಶೀತ.
ಅದೇನು ಹಾಸ್ಪಿಟ್ಲಿಗೆ ಹೋಗಿಲ್ವಾ?
ಕೆಮ್ಮು. ನಾನ್ ಹೋಗ್ಲಿಲ್ಲ. ಇವನ್ನಂತೂ ಎರಡ್ ಮೂರ್ ದಿನ ಕರ್ಕೊಂಡು ಹೋಗಿ ಬಂದ್ರು.
ಯಾಕೆ ಎಲ್ಲರಿಗೂ?
ಈಗಂತೂ ಫೀವರ್ ಇದೆಯಲ್ಲ ಎಲ್ಲ ಕಡೆ.
ಹೌದೌದು, ಮತ್ತೆ ಮಳೆ ಬಿಸಿಲಲ್ಲ, ಹಂಗಾಗಿ.
ಅದೇ.
ಎಂತ ಮಾಡ್ತಿದ್ದೀರಿ?
ಏ, ಧೂಳ್ ಹೊಡೆದ್ರೆ ಆಗಲ್ಲ, ಕೆಮ್ಮು.
ಹಾ, ಇವಾಗ ಎಂತ ಮಾಡ್ತಿದ್ದೀರಿ? ಎಂತ ಮಾಡ್ತಿದ್ದೀರಿ?
ನಾನೀಗ ಶಾಂತಕ್ಕವ್ರ ಮನೆಗೆ ಹೋಗ್ತಾ ಇದೀನಿ.
ಹೌದಾ?
ಹ್ಮ್.
ಹಾಂ, ಮತ್ತೆ?
ಆಯ್ತಾ ಜೋರಾ ಬರ್ಡೇ?
ಏ, ಇಲ್ಲ ಆಂಟಿ, ಬರೀ ಕೇಕ್ ಕಟ್ ಮಾಡೋದು.
ಹಾ, ನಮ್ ನಿಗಮಗ್ ನೆನ್ಪೇ ಇಲ್ಲ.
ಹಾಂ
ನಾನು ಸ್ನಾನಕ್ ಹೋದಾಗ ನೆನ್ಪಾಯ್ತು.
ಹಾಂ
ಹೇಳ್ದೆ ಮೊನ್ನೆ ವಿಶ್ ಮಾಡ್ದೆ ನಾ ಅಂದೆ.
ಹಾಂ
ಓ ಇಲ್ಲ ಅಮ್ಮ ತಡಿ ಅಂತ ಮತ್ತೆ ವಿಶ್ ಮಾಡ್ದ.
ಹಾಂ ಹಾಂ ಮತ್ತೆ ಸಮಾಚಾರ ಹೇಳಬೇಕು ಆಂಟಿ.
ಮತ್ತೆ ಸಮಾಚಾರ? ಹಾ, ಸರಿ ಹಂಗಾರೆ.
ಹಾಂ ಹಾಂ, ಆಯ್ತು ಆಂಟಿ.
ಹಾ.
ಹಾಂ, ಬಾಯ್.
ಹಲೋ.
ಹಲೋ.
ಹಾ ಅಕ್ಕ.
ಹಾಂ, ಏನು ಮಾಡ್ತಿದ್ದೆ? ಚೆನ್ನಾಗಿದೆಯಾ?
ಹಾ.
ಹಾಂ, ನಿಂಗೆ ಗೊತ್ತಲ್ಲ, ನೀನು ಚೆನ್ನಾಗಿ ಮಾಡ್ತೀಯ. ಹಾಂ, ಇದು ಸಾಕು ಹೋಳಿಗೆ. ಹಾಂ, ಚೂರು ಕಲಸಿ ಮುಚ್ಚಿ.
ಸಾಕಾ? ಚೂರು ಕಲ್ಸಿಡ್ಲಾ?
ಹಾಂ, ಹಿಡಿದಿಲ್ಲ ಒಂಚೂರು ಹಿಡಿಯ, ಎಲ್ಲದೂ ಹಿಡಿಬೇಕಂತೆ. ಅವಳು ವಾಯ್ಸ್ಗೆಲ್ಲ ಅವಳು ಕೊಡ್ತಾಳೇನ, ನಾವಂತ ಒಂದು ಗೊತ್ತಾಗದಿದ್ರೆ ಸಾಕಲ್ಲ.
ಹೌದಕ್ಕ, ಮತ್ತೆಲ್ಲದು.
ಹ್ಞೂ
ಬಟ್ಟೆ ಅವನೇ ತಂದ್ಕೊಳ್ಳಿ, ಪಾತ್ರೆ ಪಲ್ಟಿ ಎಲ್ಲ ಅದಾವೆ, ಇಲ್ಲೇ ಬಂದಿರ್ಬೇಕು ನೀವು ಅಂತ ಹೇಳಿ ಅಲ್ಲೇ ಬಿಟ್ಟಿರೋದು. ಎಷ್ಟೊಂದು ಲಕ್ಕಲ್ಲ ಮತ್ತೆ.
ಮತ್ತು ಅವಳನ್ನ ಅವರೇ ಸಾಕಿದಂತಲ್ಲ ಸಣ್ಣ.
ಹ್ಞೂ, ಆ ಹುಡುಗಿನ ಅವರೇ ಸಾಕಿದ್ದು, ಯಾರಿಲ್ಲ ಅಂತ.
ಅವಳ ತಂದೆ ತಾಯಿ ಯಾರಿಲ್ಲ, ಅದಕ್ಕೆ ಅವ್ರ ಮಗಳು ಬೇಡ, ನೀವೇ ಬಂದಿರಿ, ಮನೆ ಸುಮ್ಮನೆ ಹಾಳಾಗೋತದೆ, ಯಾರಿಗಾರು ಯಾಕೆ ಕೊಡೋಣ ಅಂತ.
ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ಕಾಪಿ ಆಗುತ್ತಲ್ಲ ಅಕ್ಕ?
ಹಾಂ, ಸ್ವಲ್ಪ ಕಾಫಿ ಆಗುತ್ತೆ, ಜಾಸ್ತಿ ಇಲ್ಲ, ಒಂದು ಅರ್ಧ ಮುಕ್ಕಾಲು ಎಕರೆ ತೋಟ ಇರ್ಬೋದೇನೋ, ಆಗ್ಬೋದೇನೋ.
ಒಂದು ಹತ್ತು ಒಂದು ಹತ್ತು ಮೂಟೆ ಆಗುತ್ತಾ?
ಮತ್ತು ಅವ್ರು ಮಾಡಲ್ಲ ಬಿಡು.
ಅದೇ ಇವಳು ಇವರು ಅಲ್ಲಿ ಪಂಚಾಯತ್ಗೆ ಬಿಲ್ಡಿಂಗಲ್ಲಿ ಇದ್ದಿದ್ದ, ಇವರಿಗೊಂದು ಒಳ್ಳೇದತ್ತೀಗ.
ಹ್ಞೂ, ಹೌದೇ? ನಿಂಗೆ ಯಾರು ಹೇಳಿದವ್ರೆ ಅಂತ?
ನಮ್ಮನೆ ಕೆಲಸಕ್ಕೆ ಬರ್ತಾವಲ್ಲ
ಹ್ಞೂ, ಹಾಗೆ ಲೈಟ್ ಹಾಕೋಬೇಕಾರೆ.
ನೋಡಿ.
ಹಾಂ, ಅದೊಂಚೂರು ಏನಾದ್ರು ಇದಾಗ್ತೇನ ಲಕ್ಷಿತ? ಅದೊಂಚೂರು ಮೆತ್ತಗೆ ಆಯ್ತಾ? ಹಾಂ, ಇದು ಚೆನ್ನಾಗತ್ತ.
ಇಲ್ಲ, ಅದು ಹಿಂಗೆ
ಎಲ್ಲ ಅಗಲ ಆದ್ರೆ ಆಗತ್ತೆ ನೋಡಿ ಅಕ್ಷತಾ.
ಬಿಟ್ಟಲ್ಲೇ ಅಲ್ಲ.
ಹಾಂ, ಇಲ್ಲ ಎಲ್ಲ ಅಗಲ ಆಗ್ತದೆ, ಮತ್ತು ತೆಗಿಯೋಕ್ಕೆಲ್ಲ ಇಟ್ಕೊಂತವ ಏನಾಗಲ್ಲಲ್ಲ.
ಹಾಂ, ಎಂತ ಬೋಂಡ ಮಾಡಕ್ಕ?
ಯಾಕೋ ಇಲ್ಲಿ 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 ನೋಡಲ್ಲಿ
ಹತ್ರ.
ಹಿಂಗ್ ಬರುತ್ತಾ?
ಒತ್ತಿ ತೆಗಿತೀನಿ. ತುಂಬ ತೆಳು ಬೇಡ ಅಕ್ಷತಾ, ಕಟುಂಬ ಮಾತ್ರ.
ಏ ಕಟ್ಟುಮ್ಮೆ ಬೇಕಮ್ಮ, ಏ ಕಟ್ಟುಮ್ ಬೇಕು.
ಕಟುಂಬ ಮಾತ್ರ ಒಂಥರ ಚಂದಲ್ಲ.
ಒಂದ್ ಸ್ವಲ್ಪ ಕಟುಮ್ ಮಾಡಿ, ಒಂದ್ ಸ್ವಲ್ಪ ಮೆತ್ತಗ್ ಮಾಡಿ.
ಹೌದು,
ಎರಡು ಎರಡು ಮಾಡೋದ ಅಲ್ಲ ಅಕ್ಕ?
ಒತ್ತಿ ತೆಗಿತೀನಿ. ಎಣ್ಣೆ ಎಲ್ಲ ಒತ್ತಿ ಎರಡು ಚಮಚ ಇಟ್ಟ ಒತ್ತಿ ಒತ್ತಿ ತೆಗಿಯೋಣದ.
ಹ್ಞೂ ಹ್ಞೂ ಹ್ಞೂ
ಶುರು ಮಾಡಾಯ್ತಾ ನೀನ್ ಬಿಡಕ್ಕೆ?
ಹಾಂ ಹಾಂ, ಚೂರು ನೆಲದಿಂದ ಬಿಡೋವರೆಗೂ ಒಂಚೂರು ರೆಸ್ಟ್. ಹ್ಞೂ, ಬಹುಶಃ ಎಣ್ಣೆ ಒಂಚೂರು
ಹಾ ನೋಡ್, ಹಂಗ್ ಬರ್ಬೇಕು.
ಅದು ಆಗ ಎಣ್ಣೆ ಕಾದಿರಲ್ಲ.
ಹಾ ತಿಂಡಿ ತಿಂಡಿ ಏನ್ ತಿಂಡಿ? ಇದೇನಕ್ಕೆ ಇಟ್ಟಿರೋದು ಮಾಡಿ? ಎಂತ ಇದು?
ಅಕ್ಕ ಅಳ್ಳು ಹಾಕ್ತಾ ಇಲ್ಲ.
ಎಳ್ಳು.
ಓ ಅದೇ ಎರಡು ಥರ ಆಗ್ತದೆ ಈಗ.
ಈಗ ನಾನ್ ನೋಡಿ ವಿಡಿಯೋಗ್ರಾಫರ್ ಇದ್ದ ಎಷ್ಟು ಹೆಲ್ಪ್ ಆಯ್ತಂತ.
ಇದು ಅದಕ್ಕೆ ಹಾಕಕ್ಕೆ ಹೋದ್ರೆ ಆಗ್ಲೇ ಇಲ್ಲ ಕಣ್ಮಗ, ಎಲ್ಲ ಇದಾಗುತ್ತೆ.
ಅಂದ್ರೆ
ಹಂಗೆ ಹಂಗೆ ಹಾಕೋದಲ್ಲ, ಅದ್ದೆ ಹಚ್ಚದ ಹ್ಞೂ
ಒದ್ದಿದ್ದೆ ಎಲ್ಲ ಅದಕ್ಕೆ ಬೀಳ್ತಾ ಪೂರ ಅಂಟಿಗೆ ಕೊಡ್ತಾ.
ಅಲ್ಲ ಕಣೆ, ಹಂಗೆ ತಟ್ಟೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿಡು. ಹಂಗೆ ಅಲ್ಟದ್ಮೇಲೆ ಹಾಂ ಹಂಗೆ ಮಾಡಿಡು.
ಅದಕ್ಕ ನೋಡಿ ಇಲ್ಲಿ ಅದನ್ನೇ ಬಿಟ್ಟಿದ್ದಲ್ಲನೇ ನೋಡಿ, ನೀರಾಯ್ತು ಅಕ್ಕ,
ಇಲ್ಲಮ್ಮ, ಬಿಟ್ಕೊಳ್ಳುತ್ತದು, ಬಿಟ್ಕೊಳ್ಳುತ್ತದು.
ಹ್ಞೂ ಪುಷ್ಟಾಗಿದೆ
ಅದಕ್ಕೆ ಆತಿಲ್ಲ ಈಗ.
ಅದೇ ಅಕ್ಕ ತಂಗಿಗೆ.
ಹ್ಞೂ ಸರಿ, ಕೊಡೋದೇ ಆಗ್ತದಲ್ಲ.
ಹ್ಞೂ ನಾನು ತಟ್ಟೆ ಕೊಡ್ತೀನಿ ಅಕ್ಕ, ನೀವು ಅದು ಬೇಯಷ್ಟಲ್ಲಿ ಹೇಳಿ, ಪಟ ಪಟ ತೆತ್ತು ಕೊಡ್ತೀನಿ, ಯಾಕಂದ್ರೆ ಅವು ತೆಳು ಆಗ್ತೈತೆ.
ಇಲ್ಲ ಅಚ್ಚುತ, ಇಲ್ಲ ಹಾಂ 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 ಇಲ್ಲ ಅಚ್ಚುತ ಹಿಂಗೆ ಅಷ್ಟೇ.
ಎಷ್ಟು ಒಂದು ಕ್ಯಾರೆಟ್ ಕೊಡ್ಲಾ ಅದು?
ಒಂಚೂರು ಸಣ್ಣ ಇರುತ್ತಲಾಗೆ ತಾಂಡೆ ತೊಟ್ಗ ಹಿಂಗೆ ತಟ್ಟಿಟ್ರೆ.
ಹ್ಞೂ ಅಲ್ಲ, ನೀವೀಗ ಹಂಗೆ ಮಾಡಿ, ನಾನು ಪಟ್ಟ ಇದು ಮಾಡಿಕೊಡ್ತೀನಿ ಆಯಿತಾ?
ಹಾಂ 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 ಇಷ್ಟಾಗಲೂ ಮಾಡೋದು ಬೇಡ, ಮತ್ತೆ ಕಷ್ಟ ಆಗ್ತದೆ.
ಇಲ್ಲ ಸಣ್ಣ
ಹ್ಞೂ
ಅವು ಅದೇಯ್ಯ.
ಎಳ್ಳು ಮಾತ್ರ ಹೊರಡ್ಕೊಂತವ ಅಷ್ಟೊತ್ತಿಗೆ. ಹ್ಞೂ ಈ ಎಣ್ಣೆ ಮತ್ತು ಸೋ ತಣ್ಣಗೆ ಮಾಡಿ ಸೋಸಿ ಏನಾದ್ರು ಕರ್ಜಿಕಾಯಿ ಕರಿಬೇಕಲ್ಲ.
ಹ್ಞೂ
ಇದ್ರದ್ದಾರ ಸ್ಟಫಿಂಗ್ ಇರ್ತವೆ,
ಹ್ಞೂ
ಒಳಗಡೆ ಇರ್ತವೆ ಯಾವುದು ಕರ್ಜಿಕಾಯಿಗೆ, ಇದ್ರ ಹೊರಗಡೆ ಅಲ್ಲ ಎಣ್ಣೆ ಪೂರ್ತಿ ಹೊಡ್ಕೊಂತದ ಕಣೆ.
ಹ್ಞೂ ಇದು ಹಂಗಲ್ಲ
ಎಂತ ಮಾಡೋಣ?
ನೋಡಿ, ಹಾಕ್ಲಂದ್ರೆ ಏನಾಗಲ್ಲ.
ಅಲ್ಲ ಕಣೆ, ಏನಾಗಲ್ಲ.
ಅದು ಹುರಿದು ಹಿಟ್ಟು ಮಗ್ಚಾಕ್ಲೆ ಹಾಕ್ಬೇಕಿತ್ತು ನಾವು ಅಲ್ಲ.
ಹಾಂ ಹಾಂ ಅವಾಗಲೂ ಹಾಕ್ಬೇಕಿತ್ತು.
ಇದು ನೋಡಿ ಅಂಟಿಗೆ
ಈಗ ಎಂತ ಮಾಡೋಣ, ಕರ್ಜಿಕಾಯಿ ಮಾಡೋಣ ಇಲ್ಲಾಂದ್ರೆ?
ಹಿಂಗೆ ಮಾಡೋಣ.
ಹಾಂ ಲಾಸ್ಟಿಗೆ ಹಾಕೋಣ ಇದನ್ನ.
ಇದು ಪೂರ ನೀರಾದ್ರೆ ಅಕ್ಕ?
ನೀರೇನಾಗಲ್ಲ, ಹರಡ್ಕೊಳೋದು ಮತ್ತು ಉಂಡೆ ಕಟ್ಬೇಕಷ್ಟೆ.
ಹಾಂ ಅಲ್ಲ, ಈಗ ಇದಿಷ್ಟು ಬೇಯಿಸಿ ನೋಡ, ಆಗಲ್ಲ.
ಹಾಂ ಏನಾಗಲ್ಲ. ಹಾಂ ಇದು ಯಾವುದು ತಟ್ಟದವನಾ? ಹಾಂ
ಇಂತಟ ಬೇಡ, ಮತ್ತೆ ಬೇಡ.
ಹ್ಞೂ
ನಾನು ಅದಕ್ಕೆ ಹಾಕ್ಲೆ, ಇದಕ್ಕೆ ಹಾಕಿ ಹಿಂಗೆ ಮಾಡಿ ತೋರ್ ಸಾಕಕ್ಕ.
ಹೌದಾ? ಹ್ಞೂ ಸತ
ತುಂಬ ಆದರೆ ಎಣ್ಣೆ ತುಂಬ ಆಗ್ತದೆ ನೋಡಿ. ನೀವು ಅಡುಗೆ ಪುಟ್ಟ ಫಸ್ಟ್ ಮಾಡ್ದ
ಮಾಡೋಣ, ಲಾಸ್ಟಿಗೆ ಮಾಡೋಣ ಆತಾ?
ಇದು ತುಂಬ ಆಗಿತ್ತು ಬೇಸಿಗೆ ಎಲ್ಲ
ಹೌದು ಹೌದು, ಎಲ್ಲ ಅಂಟ್ಬಿಡ್ತಾವೆ, ಗಲೀಜಾಗ್ತವೆ. ಹೋ ಒಂದಿದೆ ಸಾಕ ಇಷ್ಟ.
ಹ್ಞೂ
ಇನ್ನೊಂಚೂರು ಕೆಂಪಾಗ್ಬೇಕಾ?
ಇದೊಂದು ಇದಾಗ್ಬಿಡ್ತಲ್ಲ.
ಇದೊಂಚೂರು ಆಗಲಿಲ್ಲ. ಹ್ಞೂ ಕಣೆ, ಅದು ವೀಡಿಯೋದವ್ರೊಂದು
ಅದೇ
ಎಷ್ಟು ಎಣ್ಣೆ ಅದೇ ನೋಡು. ಎಲ್ಲ ಹಾಕಲ್ಲ.
ಎಳ್ಳು ಹಾಕ ಒಂದು ಫುಲ್ ಇಲ್ಲಿಗ.
ಹಾಂ
ಹ್ಞೂ ಅವನೇನು ಬೆಂಗಳೂರಾಗಿರೋದ?
ಗಟ್ಟಿ ಆಗಿದೆ. ಒಂದು ಚಮಚ ತಗೋಬೇಕಾರೆ ಒಂದು ಎರಡು ಹಾಕಕ್ಕಾಗ್ತದಾಗಲ್ಲ. ಸ್ಪೂನ್ ಬೇಕಾ?
ಬೇಡ.
ಕುಸ್ಮಾ ದನ ಬಂತೇನಾ? ಯಾಕೆ? ಓ ಗಟ್ಟಿಯಾಗಿದೆ ಚಿಕ್ಕ, ಗಟ್ಟಿ.
ಹ್ಞೂ ಎಂತ ಆಯ್ತಂತೆ ಲಕ್ಷ್ಮಿ?
ಲಕ್ಷ್ಮಿ ಬರ್ತದ ಜಲ್ಗೆ.
ಅಕ್ಕ ಯಂತ್ರ ಮೇಲೆ ಇಡೋದ?
ಚೆನ್ನಾಗಿ ಬಂತ? ಅದ್ರ ಮೇಲೆ ಇಟ್ಕೊ ಬನ್ನಿ. ಚೂರು ಎಣ್ಣೆ ಹಚ್ಕೋಬೇಕಾ?
ಹಚ್ಚಿದ್ದೀನಿ ಹಚ್ಚಿದ್ದೀನಿ ಎಣ್ಣೆಲ್ಲ ಹಚ್ಚಿದ್ದೀನಿ.
ಹಾಂ, ಅದಕ್ಕೊಂಚೂರು ನೀರು ಹಚ್ಬೇಕಂತ ಹೌದಾ? ಕಂಠಕ್ಕೆ ಸಾಕು, ಚೆನ್ನಾಗಿ ಬಂತು.
ಕಂಟಕ.
ಹೊರಡ್ಕೊಳ್ದಿದ್ರು ಒಂದು ಸಾಕು.
ಆವಾಗೆಲ್ಲ ಪೂರಿ ಎಲ್ಲ ಕೈಯಲ್ಲೇ ಮಾಡೋದು ಅಲ್ಲ ಅಕ್ಕ?
ಹ್ಞೂ ಮತ್ತಿಲ್ಲ.
ಈಗ ಪೂರಿ ಮಾಡೋದು ಸಿಟ್ಟು ಬರ್ತದೆ, ಅಂಗಡೀಲಿ ಸಿಗ್ತಾವಲ್ಲ ಥರನಲ್ಲ.
ಹ್ಞೂ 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 ಸಾಕಲ್ಲ, ಕಲಸೀನಿ.
ಹ್ಞೂ
ಒಂದೊಂದೇ ಚಮಚ ತೆಗ್ದಾಕತ್ತ.
ಹ್ಞೂ
ಎಷ್ಟು ಬೇಕು ನಿಂಗೆ ಐಡಿಯಾ ಗೊತ್ತಲ್ಲ.
ನಾ ಕೈಯಲ್ಲೇ ತೆಗ್ದಾಕಿ.
ಹೌದಾ? ಕೈ ನಿಂಗೆ ಅದು ತಟ್ಟಕ್ಕಲ್ಲ ಮತ್ತೆ ರಗಳೆ ಆಗಲ್ಲ.
ಇಲ್ಲ ನೋಡಿ ಸಾಕಲ್ಲ.
ಹ್ಞೂ ಇನ್ನೊಂಚೂರು ಹಾಕ್ಬೇಕಾರೆ ಅಲ್ಲಿ ಹೊರಟ್ಕೊಳ್ತದಂತಲ್ಲ. ಹಾಂ, ಅಷ್ಟು ಹಾಕು.
ಹ್ಞೂ
ಚಮಚ ಇಟ್ಕೋಬೇಕಾರೆ ಹೆಂಗೆ ಬರುತ್ತೆ ನೋಡೋಣ. ಕಾಯಿಸ್ಲಾ?
ಹ್ಞೂ
ಒಂದು ನಾಲ್ಕೈದು ಆಗಲ್ಲ ಇಲ್ಲಾಂದರೆ.
ಬೇಡ, ನೀವು ರೆಡಿ ಮಾಡಿ.
ನಾನು ಇದು ಹೆಚ್ಚಾಯಿತು.
ಹಚ್ಚಾಯ್ತಾ ನೋಡಿ.
ಹ್ಞೂ ಎಣ್ಣೆ ಕಾಯ್ತದೆ ಹಾಗೆ. ಹ್ಞೂ ಈಗ ಹಾಕಕ್ಕೆ ಏನಾದರೂ ಇನ್ನೊಂದು ಪಾತ್ರೆ ಬೇಕಾ?
ಹ್ಞೂ ಎಂತ ತಗೊಂತೀರಿ? ಎಂತ ಬಾಳೆದೆಲೆ ಹಾಕಿ ಒಂದು ದೊಡ್ಡ ಬೇಷನೆ ಇಟ್ಟಿದ್ರೆ ಆಗೋದಕ್ಕ ಎಲ್ಲ.
ಹ್ಞೂ ಅಲ್ಲ ಅಲ್ಲ ಕಣೆ, ಎಂತ ಕಾಯ್ಸಕ್ಕ? ಕಾಯ್ಸ್ ತೆಗಿಯಕ್ಕ?
ಹಾಂ ಹಾಂ
ಅದು ಬೇಕಾದ್ರೆ ಮಾಡ್ತೇನೆ. ಕಾಸು ಹಾಂ, ಅದಕ್ಕೆ ಬೇಡ.
ಇದಕ್ಕೆ ಬೇಡ ಅಕ್ಕ, ಇದಕ್ಕೆ ಬೇಡ. ಹ್ಞೂ ಸುಮ್ಮನೆ ಎಂತ ಕಿದ್ದಿ ಪಾತ್ರೆ ಹಿಂಗೆ ಇಡ್ತಾ ಇರ್ತೀನಿ, ನೀವು ತಗೊಳ್ಳಿ.
ಅದೇ ಅದೇ. ಹಾಂ, ಬೇಸನ್ ತೆಗಿಲ್ಲ ಒಂದು.
ಹ್ಞೂ
ನಾವು ಇಡೋಕಾರ ಜಾಗ ಅದಾವ, ಇದು ಸಾಕಾಗಲ್ಲೇನೆ? ಸಣ್ಣ ಗೊತ್ತಿಲ್ಲ, ಸ್ವಲ್ಪ ದೊಡ್ಡದು ಬೇಕೇನಲ್ಲ.
ಅದು ಚೂರು ದೊಡ್ಡ ತೆಗೀರಿ ಬೇಕಾದ್ರೆ ಮತ್ತೆ ಆದಮೇಲೆ ಎದಕ್ಕಾರ ಹಾಕಿ ಅಲ್ಲ, ಯಾವ್ದಾರು ಬಾಕ್ಸಿಗೆ ಹಾಕಿ ಉಳ್ದಿದ್ದು ಅದಕ್ಕೆ ಹಾಕಿ.
ಹಾಂ, ಮತ್ತೆ ತೊಳೆದ ಮೇಲೆ ಹಾಕ್ರೆ ಸೈ ಅಲ್ಲ. ಹಾಂ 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 ಇದಕ್ಕೆಂತಾರ ಒಂದು ಪೇಪರ್ ಹಾಕ್ಬೇಕಾ? ಪ್ಲಾಸ್ಟಿಕ್ ಹಾಕ್ಬೇಕಾ?
ಇದು ಟಿಶ್ಯೂನೇ ಹಾಕಿ, ಎಣ್ಣೆ ಬೇಡಲ್ಲ ಅಂತ ಅದಕ್ಕೆ.
ಬಂತಾ? ಎಲ್ಲಿ ಹೋಗಿದ್ಲು? ಹಾಂ,
ಎಲ್ಲಿಗೆ ಹೋಯ್ತಂತ?
ಮೇಲೆ ಹೋಗಿದ್ಲಂತೆ, ಹೋದಿತ್ತಲ್ಲ ಅಂತ.
ಚೆನ್ನಾಗಿ ಬರ್ತದವ, ಭಾರಿ ಕರ್ಕೋತಾವ.
ಇಲ್ಲ ಇಲ್ಲ ಇಲ್ಲ.
ಅದೊಂಚೂರು ಗಟ್ಟಿ ಇರ್ಬೇಕಂತಾರಪ್ಪ ಕರ್ಜಿಕಾಯಿಗೆ. ಹಾಂ, ಹೌದಾ?
ಕರ್ಜಿಕಾಯಿಗೆ ಇದು ಗಟ್ಟಿ ಉಂಟು, ಹಿಟ್ಟು ಗಟ್ಟಿ ಉಂಟು. ಹಾಂ,
ಚಪಾತಿಗಿಂತನೂ ಚಪಾತಿ ಹಿಟ್ಟಿಗಿಂತ ಒಂಚೂರು ಗಟ್ಟಿ ಇರ್ಬೇಕು ಅಂತ.
ಗಟ್ಟಿ ಇದೆ, ನೋಡೋಣ.
ಹ್ಞೂ, ಹಾಕ್ಲಾ? ಅಲ್ಲಿ ಒಂದೆರಡು ಹಾಕ್ಲಾ?
ಹ್ಞೂ, ಒಂದೆರಡು ಆಗಲಿ.
ಎರಡು ಆಗ್ಲಿ ಅಲ್ಲ?
ಹ್ಞೂ ಹ್ಞೂ
ಉಂಡೆ ಮಾಡ್ಕೊಡ್ಲಾ ನಾನು ಸ್ವಲ್ಪ?
ಉಂಡೆ ಇಲ್ಲ, ಹತ್ತು ಉಂಡೆನಾದ್ರು ಮಾಡ್ಬೇಕಲ್ಲ, ಎಲ್ಲಿಂದ ಮಾಡೋದು?
ಹಾಂ, ಉಂಡೆ ಯಾರು ಮಾಡ್ತೇನೆ. ಹಾಂ, ಎಷ್ಟು ಬೇಕಾ?
ಹ್ಞೂ, ಸಾಕಕ್ಕ.
ಅಷ್ಟೇ ಇರಲ್ಲ. ಹ್ಞೂ, ಬರ್ತವೆ ಅಲ್ಲ, ಒಂದೇ ಥರ ಬರ್ತವೆ ಅಂತ ಅಲ್ಲ?
ಹೆಂಗಾಗ್ತದಂತ
ಅಂದ್ರೆ ಒಂದು ದೊಡ್ಡ ಒಂದು ಸಣ್ಣ ಹಿಂಗಾತವಲ್ಲ.
ಹಿಂಗೆ ನೀವು ಹೇಳೋದು ಅಲ್ಲ?
ಹ್ಞೂ ಹ್ಞೂ ಹ್ಞೂ, ಅದನ್ನು ಮತ್ತೆ ಫೋಲ್ಡ್ ಮಾಡಬೇಕು ಅಕ್ಷತ, ಹಾಗೆ ಬಿಟ್ಕೊಂತದೆ.
ಇದಾ?
ಹಾಂ, ನೋಡಿ, ಹಿಂಗೆ ಹಂಗಲ್ಲ ಹಂಗಲ್ಲ, ಹಿಂಗಿರುತ್ತಾ?
ಹ್ಞೂ ಹ್ಞೂ ಬಾರಿ ರಗಳೆ ಅಲ್ಲ, ಡಿಸೈನ್ ಭಾರಿ ಚಂದ ಬರ್ತಾ
ಹಿಂಗೆ ಚೆನ್ನಾಗಿ ಒತ್ಕೊಂಡ ಇದು ಒಂಚೂರು ಬಿಟ್ಟು ಡಿಸೈನ್ ಚಂದ ಬರ್ತವೆ, ಒಂಚೂರು ಬಿಟ್ಕೊಳ್ಳೋದು ಇಲ್ಲ ಅಕ್ಷತ.
ಅಲ್ಲ?
ಹಾಂ, ಆದ್ರೆ ನಿಂಗೆ ಅದೇ ಈಸಿ ಆದ್ರೆ ಅದೇ ಮಾಡು. ತಿನ್ನಕ್ಕೆ ಚಂದ, ಕೆಲಸ ಎಷ್ಟಾಗ್ತಾವ ಗೊತ್ತಾ?
ಎಷ್ಟು ರಾಮಾಯಣ ಅಲ್ಲ ಅಕ್ಕ, ನಾವು ಒಬ್ಬಳೇ ಮಾಡ್ತಿದ್ದೆವು
ಹಾಂ, ಅಲ್ಲ
ಈಗೀಗ ಆಗಲ್ಲ ಕಸಿ.
ನೀನು ಎಂಥದ ಅಳ್ಳು ಪುಡಿ ಹಾಕ್ತಿದ್ಯಲ್ಲ ಸ್ಟಫಿಂಗಿಗೆ?
ಹ್ಞೂ,
ನಂಗೆ ಒಂದ್ಸರಿ ಕೊಟ್ಟಿದ್ದೆ, ಅವಾಗೆಲ್ಲ ನೀವು ನಾನ್ ವೆಜ್ ತಿಂತಾ ಇರಲಲ್ಲ.
ಅಳ್ಪುಡಿ, ಹ್ಞೂ, ಅಳ್ಪುಡಿ ಎಲ್ಲ ಹಾಕೋದು ಎಲ್ಲ ಮಾಡ್ತಿದ್ದೆ.
ಹ್ಞೂ, ಅದೇ.
ಈಗ ಇಷ್ಟ ಇಲ್ಲಕ್ಕ.
ಹಾಂ ಹಾಂ,
ಆವಾಗ ಮಾಡ್ತಾ ಇರ್ತಿದ್ದೆ ಎಂಥಾರು ತಿಂಡಿ. ಈಗ ಸಾಯ್ಲಿ ಅನಿಸ್ತದೆ, ಅದು ಯಾವ ಹೊಡೆದು ಹಚ್ಬೇಕು. ಮೊನ್ನೆ ತಿಕ್ಕಿ ತಿಕ್ಕಿನೇ ಸಾಕಾಗೋಯ್ತು, ಮೊನ್ನೆ ಆ್ಯಸಿಡ್ ಹಾಕಿ.
ಅದೇ. ಹಾಂ,
ಮತ್ತು ರಕ್ಷಿ ಎಂತ ರಚಿತಾ ರಾಮು
ಎಲ್ಲರೂ ಕನ್ನಡ ಬಂದರೆ ನೋಡ್ಬೋದಿತ್ತು, ಕನ್ನಡ ಬಂದರೆ ನೋಡ್ಬೋದಿತ್ತು.
ಹ್ಞೂ, ಹೌದು.
ರಚಿತಾ ರಾಮು ಮತ್ತು ಪೂತ್ನಿ
ಕನ್ನಡ ಇನ್ನು ಇದು ಜಾಸ್ತಿ ಓಡ್ಲಂದ್ರೆ ಇನ್ನು ಕನ್ನಡನೇ.
ಹ್ಞೂ,
ಮತ್ತು ಇದು ಎಂತ ಅವನು ಯಾರೋ ಇದ್ದಾನಲ್ಲ ಮಾರ್ರೆ.
ರಚಿತಾರಾಮ್ ಬೇರೆ ಭಾಷೆಯಲ್ಲಿ ಮಾಡ್ಯಾಳ.
ಹ್ಞೂ,
ಹಾಂ, ರಚಿತಾ ರಾಮು ಮತ್ತು ಇನ್ನೊಬ್ಳು ಯಾರೋ ಫಿಲಮ್ ಆ್ಯಕ್ಟ್ರು ರಜನಿಕಾಂತ್ ಮತ್ತು ಅವನ ಹೆಸ್ರೆಂತೋ ಇದೆ ಎಂತ.
ಹ್ಞೂ,
ಏನಿಲ್ಲಲ್ಲ,
ಬೀಜನ ತೋರಿಸ್ತೀವಿ. ಹಾಂ, ಬಿಚ್ಕೊಂಡಿಲ್ಲ, ಬಿಚ್ಕೊಂಡಿಲ್ಲ, ಎಲ್ಲ ಹೊರಟು ಬಿಡ್ತದೆ.
ಬಿಸಿಲಲ್ಲ. ಹ್ಞೂ,
ಇಲ್ಲ.
ಮತ್ತು ಮಕ್ಕಳು ಸ್ಕೂಲ ಅಲ್ಲ ಅಲ್ಲ
ಹ್ಞೂ, ಓ ಅಕ್ಷತಾ, ಬಾಯಿ ಬಿಟ್ಟರು ಒಬ್ರು.
ಬಿಟ್ಟುವಾ?
ಹ್ಞೂ,
ಅದು ಹೆಂಗೆ?
ನೋಡಿ, ಅದಕ್ಕೆ ಹೇಳಿದೆ ಎರಡು ಬಾಯಿ ಬಿಟ್ಟು. ಹ್ಞೂ, ಅದಕ್ಕೆ ಒಂಚೂರು ನೀರು ಮುಡ್ಸ್ಕೊಂಡು ಟೈಟ್ ಮಾಡತ್ತಾ?
ಹ್ಞೂ
ಇಲ್ಲ ಇಲ್ಲ.
ಹ್ಞೂ ಹ್ಞೂ ನಾನು ತಿನ್ನಲ್ಲ.
ಹಾಂ, ಕಡೆ ಬರ್ತೀನಲ್ಲ ಇವತ್ತು ಬರ್ತೀನಿ ಅಂದ, ನಂಗೆ ಒಂದು ಎರಡು ಸಾವಿರ ರೂಪಾಯಿ ದುಡ್ಡು ಬೇಕು, ಒಂಚೂರು ಟೈರ್ ಪಂಚರ್ ಆಗಿದೆ ಹಾಕ್ಸೋಕ್ಕೆ, ಬೆಳಗ್ಗೆ ಬರ್ತೀನಿ ಕೆಲ್ಸಕ್ಕೆ ಅಂತ.
ಹಾಂ
ಹ್ಞೂ ಬಾ ಅಂದ, ಬರಲಿಲ್ಲಪ್ಪ. ದುಡ್ಡಿಗಾಗಿ ಅಲ್ಲ ಎಲ್ಲ ಓಡಾಟ.
ಹಾಂ ಮತ್ತೆ
ಕ್ಯಾಶ್ ಬಂದು ಕೂತಿರೋದು ನೋಡಿಲ್ಲ.
ಹ್ಞೂ
ಕರೆಕ್ಟ್ ಆಗುತ್ತಂತ ನೋಡಮ್ಮ.
ನಂಗೆ ಗೊತ್ತಿಲ್ಲ, ನಿಂಗೆ ಗೊತ್ತಾಗ್ಬೇಕಲ್ಲಿ. ಕಾಣ್ತಿದ್ಯಾ?
ಎಲ್ಲ ಕಾಣ್ತಿದೆ, ನೀವು ತಟ್ಟದ್ದು ಮಾಡೋದೆಲ್ಲ, ಬಟ್ ಅದು ತೆಗ್ದು ಇದಕ್ಕೆ ಹಾಕೋದು ಒಂದು ಕಾಣಿಸ್ತಿಲ್ಲ ಅಷ್ಟೇ.
ನಮ್ಮ ವಿಡಿಯೋ ಆಗ್ತಿದೆ
ಅದೊಂದು ಸ್ವಲ್ಪ ಕೆಳಗಡೆ ಮಾಡಿ.
ನೋಡಿ.
ಹ್ಞೂ ಇಡು.
ನಮ್ಮನೆ ಹತ್ರ ಶೆಟ್ರ ಕಾಲೇ ತುಂಡ ಅಂತ ಅಕ್ಕಿ ಮರ ಬಿದ್ದಿತ್ತು ಆಟೋದು.
ಹ್ಞೂ ಹ್ಞೂ
ನಿಮ್ಮ ಮನೆಗೆ ಏಣಿ ಎಲ್ಲ ತಂದು ಕೊಡ್ತಿತ್ತಲ್ಲ ನಮ್ಮ ಮನೆಯಿಂದ.
ಹಾಂ ಹಾಂ ಹಾಂ. ಓ ಆಟೋದಾ?
ಹಾಂ,
ಹಾಂ ಹಾಂ, ಪಾಪ.
ಆಟೋದಲ್ಲಿ ಇದಾಗಿದಲ್ಲ, ಅಡಿಕೆ ಮರ ಎಳ್ದಿದ್ದಂತೆ ಬಿದ್ದಿದ್ದು ಹೋಗುವ ಇದು ಗಣಪತಿ
ಹ್ಞೂ ಹ್ಞೂ. ಓ ತುಂಡಾ?
ಇಲ್ಲಿಗೆ ತುಂಡ ಪುಡಿಯಾಗಿದೆ ಅಂತಾರಪ್ಪ.
ಛೆ ಛೆ ಛೆ. ಹ್ಞೂ
ರಾಡ್ ಹಾಕಿದ್ದಾರಂತ ಆಪ್ರೇಷನ್ ಮಾಡಿ.
ಶಿವಮೊಗ್ಗ ಶಿವಮೊಗ್ಗಕ್ಕೆ ಕರ್ಕೋಗ್ಯಾರ ನಿನ್ನೆ. ಸಣ್ಣ ಆಗ್ಲಾ?
ಹ್ಞೂ.
ಸಣ್ಣ ಆಯ್ತಾ?
ಅದನ್ನೇ ಚೂರು ಅಗಲ ಮಾಡೋದಾದ್ರೆ ಮಾಡು, ಸಣ್ಣಕ್ಕಿದ್ರೆ ಒಳ್ಳೇದೇ.
ಬೆಂದು ಅವು
ನೋಡ್ತೀನಿ, ಸಿಮ್ಮಲ್ಲಿಟ್ಟು ತಿಂಡಿ ಮಾಡೋಕೆ ಬರ್ದಿದ್ದವ್ರು ಮಾಡ್ದಂಗೆ ಆಗಿದೆ. ಎಲ್ಲ ಕಟ್ಕೊಂಡು ಓಪನ್ ಆಗಿ ಅಲ್ಲ, ಎಲ್ಲ ಒಂದೊಂಚೂರು ಓಪನ್ ಆತಪ್ಪ.
ಎಂತಾಯ್ತು ಈಗ? ಈಗ ಬಿಟ್ಟುವ ಮತ್ತೆ ಈಗ ಹಾಕಿದ?
ಹ್ಞೂ ಇಲ್ಲ ಅಕ್ಷತ ಓಪನ್.
ಹ್ಞೂ, ಸೈಡ್ ಗಿಡ ಅಲ್ಲ.
ಹ್ಞೂ.
ಓನು ಓನು ಬಂಗಾರಿ, ಓನು ಬಂಗಾರಿ,
ಓ ಇವನ ನಾನು ಇದೇ ಅನಿಶನ ಅಂತ ನೋಡ್ತೀನಿ.
ಓನು.
ನೋಡು, ಹಂಗೆ ಮಾಡಿದ್ರೆ ಎದುರ್ಸ
ಹ್ಞೂ,
ನಗನಲ್ಲ ಅವನು.
ಏನು ಸಾಧಾರಣ ಕುಮಾರ ಅಂತೀಯಲ್ಲ,
ಹಾಂ, ಸಾಮಾನ್ಯ ಅಲ್ಲ.
ಬಿಡ್ಬೇಡ.
ಹೋಗುವ ಯಾಕಂಗ ಅಣ್ಣಲ್ಲ
ಕರ್ ಕರ್ಕ ಅಂತ ಕರ್ಕ ಅಂತ ಕರ್ಕೊಂಡೇ ಇರೋ ಅಂತ
ಜೋರು ಜೋರು ಬಾಲ ಗೀಲ ಎಲ್ಲ ಎಳ್ದಿಟ್ಟ ರಕ್ಷಿತ.
ಬಾ.
ಜುಟ್ಟು ಎರಡು ಜುಟ್ಟು ನೋಡು, ಜುಟ್ಟು ಬಂದಂಗೆ ಕಾಣೋದು ಎರಡು ಒಂದೇ.
ಆದ್ರೆ ಹೇಸಿಗೆ ಮಾತ್ರ ಓ ಆವಾಗಲೇ ಚಂದ ಅದು.
ಇಲ್ಲ.
ಕರ್ಕ ಅಂತ ಗಂಟೆ ಒಂದು ಫಸ್ಟ್ ಇದೆ, ಎಲ್ಲಾದ್ರೂ ಗೊತ್ತಾಗ್ತದಲ್ಲ.
ಗೊತ್ತಾಯ್ತು.
ಅಜ್ಜಿ ನಾಳೆನೂ ಚಿಕನ್ ತರೋದೇ ಅಂತ
ಸುಮಾರೆಲ್ಲ ಸೀರೆ ಕೊಡ್ತೀನಿ. ಕುಸುಮಗೆಲ್ಲ ಬ್ಲೌಸ್ ಹೊಲ್ಸ್ಕೊಂಡಾತು. ಎಲ್ಲ ಮಿಷನಲ್ಲಿ ಮಾಡೋದರಲ್ಲ.
ಯಾರು?
ಪೇಟೆಯಲ್ಲಿ ಈಗ ಸೇಲ್ಗೆಲ್ಲ ಇಡ್ತಾರಲ್ಲ, ಅದೆಲ್ಲ ಮಿಷನ್.
ಅಲ್ಲ.
ಆಸೆ ಬಿದ್ದವೆ.
ಹೌದು.
ತಿನ್ನಕ್ಕೆ ಪೂಜೆಗೆ ಇಡವು ಬೇಕಾದ್ರೆ ಒಂದು.
ಅಕ್ಕ ನೋಡಿ, ಸಾಕು ತೆಗೀನ.
ಹಾಂ, ಸಾಕು ಸಾಕು.
ಅಲ್ಲ?
ಹಾಂ, ಸಾಕು. ಒಂಚೂರು ಒತ್ತಬೇಕು ಕುಸುಮ. ಕುಸುಮ ಬರೋದು ಚಮಚ ಅಲ್ಲೆಲ್ಲ ಎಣ್ಣೆಗೆ ಒತ್ತಕ್ಕಂತ ಒಂದು ಇಟ್ಕೊಂಡಿದ್ದೀನಪ್ಪ. ಅಲ್ಲ, ಅದೇನು ನೋಡು, ಹಂಗೆ ಅಡ್ಡ ಹಿಡಿದು ಒತ್ತಿ ಬಿಡು. ಹಾಗೆ. ಹಾಂ,
ಬಾವೆಲ್ಲ ಬಂದು ಕೈ ಹಾಕ್ಯಾರ.
ಅದೇ.
ಮತ್ತೆ ಕೈ ಸುಡ್ಕಂತಾರೆ.
ಮತ್ತು ನಿಮ್ಮ ವಿಲನ್ ಮಾರೇ.
ವಿಲನ್ ಅಲ್ಲ, ಸೈಡ್ ಆಕ್ಟ್ರು.
ಈಗ ವಿಲನ್ ಬೇಡ.
ಹಾಂ ಹಾಂ, ವಿಲನ್ಗೆ ಪಾತ್ರ ಸರಿಯಾಗಲ್ಲ.
ರವೀಣ.
ಇದು ರವೀಣನ್ ರೈಟ್ ಹ್ಯಾಂಡ್ ಸತೀಶ.
ರವೀಣನ್ ರೈಟ್ ಹ್ಯಾಂಡ ಎಂತ ಹ್ಯಾಂಡ ಅಲ್ಲಕ್ಕ.
ಅದಕ್ಕಿಂತ ಸ್ಕೂಟ್ರ್ ಸೀನ್ಸ್ ಚೆನ್ನಾಗಿತ್ತು. ಎಣ್ಣೆ ಕುಟ್ಕೊಂಡು ಸ್ಕೂಟ್ರು ಫುಲ್ ರೈಸ್.
ಸೈಡಿಗೆ ಹೋಗಿದೆ ಹಂಗೆ.
ಸೈಡಿಗೆ ಆಮೇಲೆ ಇನ್ನೊಬ್ಬ ಆ, ಇದು ಬಾರಿ ಇದು ಬಾರಿ ತುಂಬಾ ಸೈಡ್ ಆಯ್ತು ಅಂತ.
ಜಾಸ್ತಿ ಸೈಡ್.
ಚಂದ ಇತ್ತಲ್ಲ ಅಕ್ಕ?
ಹಾಂ, ಚೆನ್ನಾಗಿತ್ತು.
ಅದಕ್ಕೆ ಅಲ್ಲೆಲ್ಲ ಹೇಳೋದು, ಇನ್ನೊಂದು ವಾರ ಅದೇ ಇದ್ದಿದ್ರು ಚೆನ್ನಾಗಿರೋದು.
ಚೆನ್ನಾಗಿ ಓಡ್ತಿತ್ತು.
ಒಳ್ಳೆ ಜನ ಬರ್ತಿದ್ರಂತೆ.
ಅಂದ್ರೆ ಆಮೇಲೆ ತುಂಬ ಜನ ನೋಡಿದ್ರಲ್ಲ, ಆಮೇಲೆ ಕಮ್ಮಿ ಆಗ್ತಾ ಬಂತ.
ಈಗ ಚೆನ್ನಾಗದ.
ಆಮೇಲೆ ಈ ಕೂಲಿ ಫಿಲಮ್.
ಹೇಳು ಮಗ, ನಾ ಸ್ಲೋ ಇಟ್ಟಿದ್ದೀನಿ.
ಬೇರೆ ಬೇರೆ ಒಂದೊಂದು ಸೆಟ್ ಆಗುತ್ತೆ.
ಕುಸುಮ ಹೋದ್ಲಾ? ನಾನು ಒಳಗೆ ಬಂದಿತ್ತು ಅಂತ.
ಬಂದಿತ್ತಂತ ಹೇಳಿದ್ಲಲ್ಲ.
ಸಿಂಧಿ ಜನನು ಬಂದಿತ್ತು.
ಹಿಂದಿ ಜನ ಬರಲ್ಲ.
ಅದು ಹೊರಗಡೆ.
ಅಷ್ಟೇ, ಮುಗೀತು.